ಆ ಸಭಾಂಗಣವನ್ನು ತುಂಬಿದೆ. ಆ ಸಂಗೀತ ಕಲಾವಿದ ಮೊದಲ ಗೀತೆಯನ್ನು ಹಾಡಿದ. ಜನರೆಲ್ಲ, ಶ್ರೋತೃಗಳು ಬಹಳ ಸಂತೋಷದಿಂದ ಚಪ್ಪಾಳೆ ತಟ್ಟಿ ಒನ್ಸ್ ಮೋರ್ ಅಂದರು. ಅವನು ಉತ್ತೇಜಿತನಾಗಿ ಮತ್ತೆ ಅದೇ ಹಾಡು ಹಾಡಿದ. ಆಗಲೂ ಮತ್ತೆ ಒನ್ಸ್ ಮೋರ್ ಅಂದರು. ಹೀಗೆ ಶ್ರೋತೃಗಳ ಪ್ರತಿಕ್ರಿಯೆಯನ್ನು ಗಮನಿಸಿ ಏಳೆಂಟು ಸಲ ಹಾಡಿದ. ಏಳೆಂಟು ಸಲ ಹಾಡಿದರೂ ಈ ಒನ್ಸ್ ಮೋರ್ ಚಪ್ಪಾಳೆ ನಿಲ್ಲಲಿಲ್ಲ. ಆಗ ಆ ಕಲಾವಿದ ಎದ್ದು ನಿಂತು ಶ್ರೋತೃಗಳಿಗೆ ಕೈ ಮುಗಿದು, ಶ್ರೋತೃ ಬಂಧುಗಳೇ, ನಿಮ್ಮ ಸಂಗೀತಾಭಿಮಾನ ಬಹಳ ದೊಡ್ಡದು. ನಾನು ಅನೇಕ ಕಡೆ ಹಾಡಿದ್ದೇನೆ, ನಿಮ್ಮಂತಹ ಸಂಗೀತಾಭಿಮಾನಿಗಳನ್ನು ಎಲ್ಲೂ ನೋಡಲಿಲ್ಲ. ನಿಮಗೆ ಕೃತಜ್ಞತೆ ಅರ್ಪಿಸಲಿಕ್ಕೂ ನಾನು ಮಾತಿನ ಕೊರತೆ ಅನುಭವಿಸ್ತಾ ಇದ್ದೇನೆ. ಏನಿದ್ರೂ ನಾನು ಏಳೆಂಟು ಸಲ ಹಾಡಿ ಬಹಳ ಆಯಾಸ ಆಗಿದೆ, ನಾನು ಮತ್ತೆ ಹಾಡುವಂಥ ಸ್ಥಿತಿಯಲ್ಲಿಲ್ಲ, ನೀವು ದಯವಿಟ್ಟು ಕ್ಷಮಿಸಬೇಕು ಅಂತೇಳಿ ಹೇಳ್ತಾರೆ. ಆಗ ಸಭೆಯಲ್ಲಿದ್ದಂಥ ಒಬ್ಬ ಎದ್ದು ನಿಂತು, ಮಹಾರಾಯ, ನೀನು ಚೆನ್ನಾಗಿ ಹಾಡಿದೆ ಅಂತ ನಾವು ಮೆಚ್ಚುಗೆ ಸೂಚಿಸಲಿಲ್ಲ, ಚಪ್ಪಾಳೆ ತಟ್ಟಲಿಲ್ಲ, ನೀನು ಹಾಡಿದ್ದೆಲ್ಲ ಅಪಶ್ರುತಿ, ಮುಂದಾದರೂ ಚೆನ್ನಾಗಿ ಹಾಡು ಅಂತ ನಾವು ಚಪ್ಪಾಳೆ ತಟ್ಟಿ ಒನ್ಸ್ ಮೋರ್ ಅಂದಿವು ಅಂತ. ನಂದು ಆ ಗಾಯಕನ ಸ್ಥಿತಿಯಾಗಿದೆ. ನಾನು ಎಷ್ಟು ಹೇಳಿದರೂ ಕೂಡ ಕೇಳದೆ ಜನ ನಾಡಿನ ಬೇರೆ ಬೇರೆ ಭಾಗದಿಂದ ಪ್ರೀತಿಯಿಂದ ಕರೀತಾರೆ ಅಂತ ನಾನು ಹೋಗ್ತಾನೆ ಇದ್ದೇನೆ. ನನ್ನ ಜೀವನದ ಉದ್ದಕ್ಕೂ ಇಂಥ ಆಕಸ್ಮಿಕಗಳ ಬಲೆಗೆ ನಾನು ಸಿಕ್ಕಿಬಿಟ್ಟಿದ್ದೇನೆ. ಈ ಕಳೆದ ಒಂದು ಐದಾರು ತಿಂಗಳು, ನಿಮಗೆ ಇದನ್ನು ಆತ್ಮಸ್ತುತಿ ಅಂತ ಭಾವಿಸಬೇಡಿ. ಕಳೆದ ಐದಾರು ತಿಂಗಳಲ್ಲಿ ಇಂಥ ಒಂದು ಐದಾರು ಸಂದರ್ಭಗಳೇ ಒದಗಿದ. 5 ತಿಂಗಳ ಹಿಂದೆ ಕಲ್ಯಾಣ ಕರ್ನಾಟಕದ ಹಾರಕೂಡ ಕ್ಷೇತ್ರದಿಂದ ಬಸವ ಭಾನು ಅಂತ ಒಂದು ಪ್ರಶಸ್ತಿ ಕೊಟ್ಟರು. ಅದಾದ ಮೇಲೆ ಸಿದ್ಧಗಂಗಾ ಮಠದಿಂದ ಸಿದ್ಧಗಂಗಾ ಶ್ರೀ ಪ್ರಶಸ್ತಿ ಕೊಟ್ಟರು. ಅದಾದ ಮೇಲೆ ಮಂಡ್ಯದಲ್ಲಿ ನಡೆದಂತಹ ಕನ್ನಡ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷತೆ ಕೊಟ್ಟರು. ಅದಾದ ಮೇಲೆ ಬೀದರಿನ ಬಸವ ವೇದಿಕೆಯಿಂದ ಗುರುಬಸವ ಪುರಸ್ಕಾರ ಕೊಟ್ಟರು. ಅದಾದ ಮೇಲೆ ಈಗ ನಮ್ಮ ಸೋಮಶೇಖರ್ ಅವರು ಬಸವಶ್ರೀ ಪ್ರಶಸ್ತಿ ಕೊಟ್ಟಿದ್ದಾರೆ. ಈಗ ಒಂದೇ ಸಮನೆ ಪ್ರಶಸ್ತಿ. ಇದನ್ನೆಲ್ಲ ಯಾಕೆ ಅಂತ ಒಂದು ವೇಳೆ ಕೇಳಿದರೆ ನನಗೆ ಉತ್ತರ ಇಲ್ಲ. ಯಾರೋ ಒಬ್ಬಾತ ನಿಮ್ಮ ಮದುವೆ ಆಯ್ತಂತೆ ಯಾಕೆ ಅಂತ ಕೇಳಿದ. ಮದುವೆ ಆಯ್ತಂತೆ ಯಾವಾಗ ಅಂದರೆ ಹೇಳ್ಬೋದು, ಯಾಕೆ ಅಂದರೆ ಏನು ಉತ್ತರ ಹೇಳೋದು? ಹಾಗೆ ನಿಮಗೆ ಇಷ್ಟೊಂದು ಪ್ರಶಸ್ತಿಗಳು ಯಾಕೆ ಅಂದರೆ ನಾನೇನು ಹೇಳಿ, ಯಾರು ಕೊಟ್ಟರು ಅಂದರೆ ಹೇಳಬಹುದು ನಾನು ಅಷ್ಟೇ. ನಾನು.